ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ತನ್ನ ಹುಟ್ಟೂರಲ್ಲಿ ಬಹುಭಾಷೆ ನಟ ಪ್ರಭುದೇವ ದೇವರ ಸೇವೆ ಮಾಡುವ ಮೂಲಕ ಅವರ ತಾಯಿಯ ಊರು ದೂರ ಗ್ರಾಮದಲ್ಲಿ ತಾಯಿ ಆಸೆಯಂತೆ ದೇವಸ್ಥಾನ ಜೀರ್ಣೋದ್ಧಾರ ಮಾಡಿಸಿದ್ದಾರೆ. 25 ಲಕ್ಷ ವೆಚ್ಚದಲ್ಲಿ ಮಲೆ ಮಹದೇಶ್ವರ ದೇವಸ್ಥಾನ ಜೀರ್ಣೋದ್ಧಾರ ಮಾಡಿಸಿದ್ದು, ಶಿಥಿಲಾವಸ್ಥೆ ಕಂಡಿದ್ದ ಚೋಳರ ಕಾಲದ ಈ ದೇವಸ್ಥಾನ. ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕು ಕೆಂಬಾಳು ಗ್ರಾಮದಲ್ಲಿ ಪ್ರಭುದೇವ ತಾಯಿ ಮಹದೇವಮ್ಮ ಜಮೀನು ಖರೀದಿ ಮಾಡಿದರು. ಜಮೀನು ಪಕ್ಕದಲ್ಲೇ ಇದ್ದ ಮಲೆ ಮಹದೇಶ್ವರ ದೇವಸ್ಥಾನ ಶಿಥಿಲವಾಗಿದ್ದು, ಗ್ರಾಮಸ್ಥರಿಂದ ಪೂಜೆ ಕೈಂಕರ್ಯ ಮಾಡಲಾಗ್ತಾ ಇತ್ತು. ಆದರೆ ಗ್ರಾಮಸ್ಥರ ಆಸೆಯಂತೆ ಇಡೀ ದೇವಸ್ಥಾನವನ್ನ ಪ್ರಭುದೇವ ಕುಟುಂಬ ಜೀರ್ಣೋದ್ಧಾರ ಮಾಡಿಸಿದೆ. 2 ದಿನಗಳಿಂದ ದೇವಸ್ಥಾನದಲ್ಲೇ ಉಳಿದು ಪೂಜಾ ಕಾರ್ಯದಲ್ಲಿ ತೊಡಗಿರುವ ಪ್ರಭುದೇವ ಹಾಗೂ ಹಿಮಾನಿ ದಂಪತಿ ಕಳಶ ಪೂಜೆ, ಹೋಮ, ಹವನ, ನವಗ್ರಹ.